ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sowmya. Welcome back to my YouTube channel NanunannaKanasu. So ನಾವು ಬೆಳಗ್ಗೆನೇ ರೆಡಿಯಾಗಿ ನಾವು ಎಲ್ಲಿಗೆ ಹೊರಡ್ತಾ ಇದ್ದೀವಿ ಅಂತ ಅಂದರೆ, ಪುಟಾಣಿದು 9 ತಿಂಗಳು. ಸೊ ಅವಳದು ಫೋಟೋಗ್ರಫಿ ಅಂದರೆ ಫೋಟೋಶೂಟ್ ಮಾಡ್ಸೋಣ ಅಂತ. ಅಂದರೆ ಮುಡಿ ಕೊಡ್ಸೋಕ್ಕೂ ಮುಂಚೆ ನಾವು ಫೋಟೋಶೂಟ್ ಮಾಡಿಸ್ಬಿಡೋಣ ಅಂತ. ಯಾಕೆಂದರೆ ಆಮೇಲೆ ಕೂದಲು ಬರ್ಡೇ ಟೈಮ್ ಅಷ್ಟರಲ್ಲಿ ನೀಟಾಗಿ ಬರುತ್ತೋ ಬರಲ್ವೋ ಅನ್ನೋ ಕನ್ಫ್ಯೂಸಸ್ಸು. ಸೊ ಅದಕ್ಕೆ ನಾವು ಮುಂಚೆನೆ ಫೋಟೋಶೂಟ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೇರ್ಸು ತುಂಬ ಇರುತ್ತಲ್ವ, ಸೊ ಅದಕ್ಕೆ ಫೋಟೋಶೂಟ್ ಮಾಡ್ಸೋಣ ಅಂತ ಫ್ಯಾಮಿಲಿ ಫುಲ್ ಹೊರಟಿದ್ದು. ಸೊ ಅಪ್ಪ ಬರಲಿಲ್ಲ, ಅಪ್ಪ ಏನೋ ಬೇರೆ ಕಾರಣದಿಂದ ಅವ್ರು ಬರೋಕ್ಕಾಗಲಿಲ್ಲ. ಸೊ ನಾನು, ಅಮ್ಮ, ಬ್ರದರು, ಅವ್ರ ವೈಫು, ನನ್ನ ಹಸ್ಬೆಂಡು, ನನ್ನ ಮಗ ಎಲ್ಲ ಸೇರಿ ಹೊರಟು. ಸೊ ಆನ್ the way ಹೋಗ್ತಾ ಹಾಗೆ ನಾವು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಆನ್ the way ಒಂದು ಹೋಟೆಲ್ ಬಂದಿದ್ದು. ಅಲ್ಲಿ ಟಿಫನ್ ತಿನ್ಕೊಂಡು ಹೊರಟು.
ಅಯ್ಯೋ ಅಯ್ಯೋ.
Tanya, ಈ ಕಡೆ ನೋಡು.
ಆಗಲ್ಲ. ನಿಮ್ಮಮ್ಮ ಬೇಡ ಅಂತಾರೆ.
ಫೈನಲಿ ಟಿಫನ್ ಮುಗಿಸ್ಕೊಂಡು ಎಲ್ಲರೂ ಇಲ್ಲಿಂದ ಹೊರಟು ನಾವು. ಸೊ ನಾವು ಬಂದು ಈಗ ಸ್ಟುಡಿಯೋಗೆ ಬಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗಿತ್ತು, ಯಾಕೆಂದರೆ ಒಳಗಡೆ ಇನ್ನೂ ಫೋಟೋಶೂಟ್ ನಡೀತಿತ್ತು. ಯಾಕೆ ಅಂದರೆ ಅಲ್ಲಿ ತುಂಬ ಥೀಮ್ಸ್ ಇದ್ದಾವೆ. ಸೊ ಇಲ್ಲಿ ಪ್ರೆಗ್ನೆನ್ಸಿ ಫೋಟೋಶೂಟ್ ಕೂಡ ಇರುತ್ತೆ, ಹಾಗೆ ಬೇಬೀಸ್ದು ಇರುತ್ತೆ. ಇಲ್ಲಿ ನಮ್ಮ ಪಕ್ಕ ಇದ್ದವ್ರು ಆಂಟಿ ತುಂಬ ಹೆಲ್ಪ್ ಮಾಡಿದ್ರು ಪುಟಾಣಿಗೆ ಬಟ್ಟೆ ಹಾಕೋಕೆಲ್ಲ. ಸೊ ನಾವು ಫಸ್ಟು ಥೀಮ್ ಬಂದು mermaid theme. ಸೊ ಫಸ್ಟು ನಾವು ಈ ಡ್ರೆಸ್ ಹಾಕಿ ಟ್ರೈ ಮಾಡಿ ನೋಡ್ದು. ಸೊ ಇದು ಅವಳಿಗೆ ಕಾಲು ಫುಲ್ಲು ಒಳಗಡೆ ಹೋಗ್ತಾ ಇರಲಿಲ್ಲ. ಸೊ ಮತ್ತೆ ಇನ್ನೊಂದು ಸೈಜ್ ಕೊಟ್ಟರು.
ಇಲ್ಲಿ ಇಲ್ಲಿ.
ತುಂಬ ಅಂದರೆ ತುಂಬಾನೇ ಕ್ಯೂಟಾಗಿ ಕಾಣಿಸ್ತಿದ್ಲು. ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥೀಮಲ್ಲಿ ನಾವು ಫೋಟೋಶೂಟ್ ಮಾಡಿಸ್ದು, ಹಾಗೆ ಅವಳು ಯಾವ ರೀತಿ ಕಾಣಿಸ್ತಿದ್ಲು.
ಅದಷ್ಟೇ ಆಗೋದು ಅನ್ಸುತ್ತೆ, ಕಾಲಿನ ಉದ್ದ ಬೇಕು.
ನಾನು ಕೂಡ ಒಂದು ಫೋಟೋಶೂಟ್ ಅಲ್ಲಿ ಮಾಡಿಸ್ಕೊಂಡೆ. ಯಾವುದು ಅಂತ ಮುಂದೆ ಫುಲ್ ವಿಡಿಯೋ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳಲ್ಲ ಅವಳನ್ನ ಫೋಟೋಶೂಟ್ಗೆ ಪೋಸಸ್ ಕೊಡೋಕೆ ನಮ್ಮ ಮನೇಲಿ ಅಷ್ಟು ಜನ ಬಂದಿರೋರೆಲ್ಲರೂ ಫುಲ್ಲು ಎನರ್ಜಿ ತುಂಬಿ, ನಮ್ಮ ಚಾರು ರೂಪ ಅಂತ ಫುಲ್ಲು ಅವಳನ್ನ ಮಾತಾಡ್ಸಿ ಮಾತಾಡ್ಸಿ ನಮ್ಮ ಚಾರು ಫುಲ್ಲು ಡ್ಯಾನ್ಸ್ ಮಾಡಿ ಅವಳನ್ನ ನೋಡ್ಸೋ ಅಷ್ಟರಲ್ಲಿ ಎಲ್ಲರಿಗೂ ಸುಸ್ತಾಗಿ ಹೋಗಿತ್ತು ಫೈನಲಿ ಅಲ್ಲಿ.
ಪುಟಾಣಿ. ಇಲ್ಲಿ. ಪುಟಾಣಿ. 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 Dance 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 ಡ್ಯಾನ್ಸ್ ಡ್ಯಾನ್ಸ್ ಇಲ್ಲಿ ಪುಟಾಣಿ.
ಅದು ಕೂದಲು ಹಿಂದೆಗಡೆ ಸರಿ ಮಾಡು.
ಇಲ್ಲಿ.
ಪುಟಾಣಿ ಇಲ್ಲಿ. ಅಯ್ಯೋ. ಏ ಡ್ಯಾನ್ಸ್ ಡ್ಯಾನ್ಸ್ ಇಲ್ಲಿ. ಏ ಇಲ್ಲಿ ಸಿನಿಮಾ. ಆಯ್ತಾ?
ಇಲ್ಲಿ ಕುದುರೆ.
ಇಲ್ಲಿ ಬಾ, ಮಾತಾಡ್ಸು ಬಾ.
ಅದು ಕ್ಲೋಸ್
ಪಿಯಾನ ಹತ್ರ ಕ್ಲೋಸ್.
ಇಲ್ಲಿ ಇಲ್ಲಿ ಇಲ್ಲಿ.
ಗಿಲ್ಕೆ ಕೊಡು, ಗಿಲ್ಕೆ. ಗಿಲ್ಕೆ ಎಲ್ಲ ಬೇಡ.
ಇಲ್ಲಿ.
ಪುಟಾಣಿ.
Tanya.
ಇಲ್ಲಿ ಡ್ಯಾನ್ಸ್ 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 ಡ್ಯಾನ್ಸ್. ಮುಂದೆ ಹೋಗ್ಬೇಡ, ಇಲ್ಲೇ ಮಾಡು.
ಇಲ್ಲಿ ಕ್ಲಾಸ್ ಡ್ಯಾನ್ಸ್ ಮಾಡಮ್ಮ.
ಮುಂದೆ ಹೋಗ್ಬೇಡ, ಇಲ್ಲೇ.
Dance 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 dance.
ಅಲ್ಲಿ ಮುಂದೆ ಹೋಗ್ಬೇಡ.
ಡ್ಯಾನ್ಸ್ ಮಾಡಮ್ಮ. ಡ್ಯಾನ್ಸ್ ಮಾಡು. ಇಲ್ಲಿ. Dance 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 dance. ಓ, ನಿದ್ದೆ ಅವ್ಳಿಗೆ.
ಹ್ಞೂ.
ಡ್ಯಾನ್ಸ್ ಮಾಡಮ್ಮ.
ಅಂದರೆ ಇದೇ ಟೀಮಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಟೀಮ್ ಎನರ್ಜಿ ಇರಲ್ಲ. ಆವಾಗ
ಸಿನಿಮಾ.
ಅವಾಗ ಸ್ವಲ್ಪ ಎನರ್ಜಿ ಇದೆ.
ಏಯ್.
ಕೇಕ್ ಸ್ಮ್ಯಾಶ್ ಯಾವ ಥೀಮ್?
ಇಲ್ಲಿ. ಏಯ್.
ಸರಿ, ನೀವೇ ಮಾಡ್ಕೊಳ್ಳಿ. ಫೋಟೋ ಇಷ್ಟೊಂದು 20 ಸೆಕೆಂಡ್ ಆದರೂ ಮಾಡ್ತೀನಿ ರೀಲ್ಸಿಗೆ.
ಇಲ್ಲಿ ಪುಟಾಣಿ, ಇಲ್ಲಿ ಚಿರು.
ಇಲ್ಲ ಇಲ್ಲ.
ಅದು ಕೊಡು.
ಅಮ್ಮ ಹತ್ರ ಹೋಗ್ತೀಯಾ?
ಪರ್ಸು ಹುಷಾರು. ಅಲ್ಲಿ ಅದು ಮಡಕೆ ತೋರ್ಸು. ಈ ಡ್ಯಾನ್ಸ್ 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 ಪುಟಾಣಿ.
ಇಲ್ಲಿ ಬಾ, ನಾನು ತೋರಿಸ್ತೀನಿ ಅಲ್ಲಿ ಡ್ಯಾನ್ಸ್ ಮಾಡ್ತೀನಿ.
ಇಲ್ಲಿ ತೆಗಿತಾ ಇದ್ದಾರಾ? ತೆಗಿತಾ ಇದ್ದೀರಾ?
ಹಾಂ, ಸರಿನಾ?
ಪುಟಾಣಿ ಡ್ಯಾನ್ಸ್ ಡ್ಯಾನ್ಸ್
ಅದು ಸ್ಮೈಲ್ ಮಾಡಬೇಕು.
ಡ್ಯಾನ್ಸ್ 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 ಆಡಪ್ಪ. ಚಿನ್ನಿಮ್ಮ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಪುಟಾಣಿ. ಒಂದು ಸ್ವಲ್ಪ ಮೇಲೆ ಕೇಳಿ ತೆಗಿತಾ.
ಅಲ್ಲಿ ನೋಡು ಬರ್ತಾಳೆ.
ಫೋಟೋ ಕ್ಲಿಕ್
ಎಲ್ಲ ನಿಮ್ಮ ಫೋನ್ಗಳು.
Tanya.
ಅಲ್ಲಿ ಕೊಟ್ಬಿಟ್ಟು
ಮ್ಯಾಮ್.
ಚಿರು ಅಲ್ಲ ಕುಂದ್ರಿಸು.
ಹಾಯ್. The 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 the.
ನನ್ನ ಕಾಲು ತುಳ್ದೆ ನೀನು. ಆಯ್ತಾಯ್ತು, dance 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 dance. ಇಲ್ಲ, ಅಕ್ಕ. ಆಯ್ತು, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಚಿಕ್ಕ ಚಿಕ್ಕ ಚಿಕ್ಕ.
ಚಿಕ್ಕಿ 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 ಚಿಕ್ಕಿ. ಬಿಡು ಬಿಡು ಬಿಡು, ಅವಳೆ ಎತ್ಕೋತಾಳೆ. ಇರು, ಪುಟಾಣಿ ಗೊತ್ತು.
The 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 the.
ಹಾಂ, ಓಕೆ.
ನಿಧಾನ ಹೊಡ್ಕೊಬಿಟ್ಟೆ ಮಕ್ಕಕ್ಕೆ.
ಡುಮ್ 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 ಡುಮ್
Do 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 do. ಇಲ್ಲಿ ಇಲ್ಲಿ.
ಹ್ಞೂ.
ಡುಮ್.
ಆಯ್ತು.
ಓ, ಸೀರಿಯಸ್ ಕೃಷ್ಣ.
ನೋಡು.
ಅಲ್ಲಿ
ಸರ್, ಕುಂತ್ಕೊಳ್ಳಿ, ಕುಂತ್ಕೊಂಡು ಮಾತಾಡಿ.
Ball ball ball.
Hi.
ಅಚ್ಚಿ.
ಏ, ಚಿ ಚಿ ಚಿ, ಬೇಡ ಬೇಡ.
ಏನ್ ಮಾಡೋದು ಸುಮ್ಮನೆ ನೋಡ್ಕೊಂಡು ಮಾತಾಡ್ಸಿ ಬನ್ರಿ ನೀವು ಒಂದ್ ಸ್ವಲ್ಪ. ಪುಟಾಣಿ ಧ್ರುವ
ಯಾರದು?
ಧ್ರುವ ಪುಟಾಣಿ ಇಲ್ಲಿ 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 ಇಲ್ಲಿ.
ಹ್ಞೂ ಹ್ಞೂ
ಸ್ವಾಮಿ
ಯಾರದು?
ಓಕೆ ಮೇಡಮ್, ಮುಗೀತು.
ಮುಗೀತಾ?
ಮುಗೀತಾ? ಇಷ್ಟನಾ?
ಹ್ಞೂ.
ಆಗೋಯ್ತಾ?
ಸ್ಟ್ಯಾಂಡಿಂಗ್ ಯಾವುದು ಇರಲ್ವಾ?
ಸ್ಟ್ಯಾಂಡಿಂಗ್ದು ಪಾಸಸ್ ಪೇರೆಂಟ್ಸ್ ತಗೊತೀನಿ. ಒಂದು ನಿಮಿಷ ಮ್ಯಾಮ್, ಬಂದೆ.
ಚೀರು
ಮೇಡಮ್, ಪಾಪನ್ ಸೈಡ್ ಕೊಡಿ. Light smile please.
ಸರಿ. ಸಾಕು. ಏ ಕಳ್ಳಿ ನೋಡ್ತಾ
ಕೊಟ್ರೆ ಹೋದೆ. ಓ, ಫೋಟೋದಂಗೆ ಇನ್ನು ವೀಡಿಯೋ ನೋಡ್ತಾ ಇದ್ದೆ.
ಹಂಗೆ ರೀ ಮ್ಯಾಮ್.
ಕಡ್ಡಿ ಕಡ್ಡಿ ಕೊಡ್ರಿ.
ಮಂಜಣ್ಣ,
ಹಾಂ.
ಕೇಕ್ ಸ್ಮ್ಯಾಶ್ ಮಾಡ್ಬೇಕಾದ್ರೆ ಫೋನ್ ಮಾಡು.
ಕೇಕು.
ನೆಕ್ಸ್ಟ್ ಅದೇ ರೀ.
ಯಾರು ನೆಕ್ಸ್ಟ್?
ನೆಕ್ಸ್ಟ್ ಅದೇ, ನೆಕ್ಸ್ಟು ಎಲ್ಲ ಪೇರೆಂಟ್ಸ್.
ಅದೇ.
ಚಚ್ಬಿಡ್ತೀನಿ ಇವಾಗ ನಿಮಗೆ. ಕುತ್ಕೊಳ್ರಿ ಸುಮ್ಮನೆ ಒಂದು ಕಡೆ.
ಚಾರು ಬಾಯಲ್ಲಿ ಕೂಚು.
ಹ್ಞೂ.
ಆಯಿತು, ತೊಡೆ ಮೇಲೆ ಪಾಚಿ ಮಾಡ್ತೀನಿ, ಪಾಚಿ ಮಾಡು.
ಹಾಂ, ಅದೆಲ್ಲ ಆಲ್ರೆಡಿ.
ಇನ್ನ ಮಾಡಿಲ್ಲ ಮ್ಯಾಮ್. ಮಾಡಿದ್ಮೇಲೆ ಸ್ಟಾರ್ಟ್ ಮಾಡೋದ ಇಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಆಮೇಲೆ ಊಟ ಮಾಡ್ತಾರೆ? ಒಂದು ನಿಮಿಷ ಕೇಳ್ತೀನಿ. ಇದು ಫೋನ್
ಹಂಗೆ ರೀ ಮ್ಯಾಮ್, ಸೇಮ್ ಪೋಸು.
ಎರಡು ಚೇಂಜ್ ಮಾಡು. ಅವ್ರಿಗೆ ಆಚೆ.
ಅವ್ರಿಗೆ ರೆಡಿ ಇದೆ ಕೊಡಿ. ಜುವೆಲ್ಸ್ ಎಲ್ಲ ಹಾಕ್ಬಿಡಿ ಫಸ್ಟ್ ಮಾಡ್ತಿದ್ರಲ್ಲ.
ಓ ಎಲ್ಲ.
ನೆಕ್ಸ್ಟ್ ಮ್ಯಾಮ್.
ಅಲ್ಲಿ ಚೇರ್ ಚೇರ್ ತಗೋಬೇಕು, ಚೇರ್ ತಗೋಬೇಕು.
ನಮ್ಮವೆಲ್ಲ ನೀವೇ ಕೊಟ್ಬಿಟ್ರಲ್ಲ, ಅದಕ್ಕೆ ತಗೊಂತಾರೆ.
ಇರು. ತಗೊಂಬನ್ನಿ.
ರೆಡಿನಾ?
ಅಲ್ಲೋಡು ಅಲ್ಲೋಡು.
ಪಾಪ ನೋಡಿ.
ಚಾರು ನೋಡ.
ಕ್ಯಾಮ್ರಾಮನ್ ಮತ್ತೆ ಕೇಳಲ್ಲ.
ಕ್ಲಿಕ್ ಮಾಡು ಫೋಟೋ. ಹಾಗೆ ಕ್ಲಿಕ್ ಮಾಡಿ ನೀನು. ಚಾರು, ಕ್ಲಿಕ್ ಮಾಡಿ ಹಾಗೆ ಫೋಟೋ ಕೊಡಿ. ಏ, ಅಲ್ಲಿ ನೋಡ್ತಿದ್ವಾ? ಕ್ಲಿಕ್ ಮಾಡಿ ನೀನು. ಮತ್ತೆ?
ಪಾಪ ನೋಡಿ ಮ್ಯಾಮ್, ಅವಾಗ ನೋಡೋದು.
ಓಕೆ.
ಹಂಗೆ ಇದೆ ಮ್ಯಾಮ್. ಪಾಪ ನೋಡಿ ಮತ್ತೆ.
ಸೀರಿಯಸ್ ಕೃಷ್ಣ ಆನ್ ಕೃಷ್ಣ.
ಪಾಪನ್ ಮಾಡಿಸ್ಕೊಳ್ಳಿ ಮ್ಯಾಮ್ ಈ ಥರ. ಮೇಡಮ್, ಪಾಪನ್ನ ಈ ಕಡೆ ಕರೀರಿ.
ಪುಟಾಣಿ ಇಲ್ಲಿ ಗಮ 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 ಇಲ್ಲಡಲ್ಲಿ ಪುಟಾಣಿ ಐ.
ಹೇಯ್ ಪುಟಾಣಿ, ಅವಳೇನೋ ಅವ್ಳ ಕೆಳಗಡೆ ನೋಡ್ತಾವಳಲ್ಲ.
ಪಾಪ ನೋಡಿ ಬ್ರೋ.
ಏನಿಲ್ಲ ಮೇಡಮ್, ಒಂದು ಸ್ವಲ್ಪ
ಅಲ್ಲಿಂದ.
ಹಲೋ.
ಏಯ್.
ಅಣ್ಣ, iPhone 15 Pro Max red colour.
Tanya, ಇಲ್ಲಿ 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 ಗುಮ.
ಅಮ್ಮ ಎಲ್ಲೋಯ್ತು?
ಏ.
ಬರುತ್ತೆ ಅಂತನಾ?
ಕಳ್ಳಿ.
15 Pro Max ಬರ್ತಲ್ವಾ? ಹೌದಾ?
ಪುಟಾಣಿ.
ಕಳ್ಸಿ ನೋಡಿ ಫೋಟೋ.
ಏ ಇಲ್ಲಿ ಇಲ್ಲಿ.
ನೋಡಲ್ಲಿ.
ಆ ಕಲರ್ ಇದೆಯಾ ಅಂತ ಹೇಳಿ.
ಗುಮ ಪುಟಾಣಿ ಇಲ್ಲಿ. ಪುಟಾಣಿ.
ಏಯ್
ಅಲ್ಲಿರು.
ತೋರಿಸಿ ತೋರಿಸಿ ನನ್ನ.
ಪುಟಾಣಿ, ಓಯ್ ಇಲ್ಲಿ ಡ್ಯಾನ್ಸ್. ಸಿನಿ, ಸಿನಿಮಾ, ಪುಟಾಣಿ.
ಸೊ ಫೈನಲಿ ಅಲ್ಲಿ ಫೋಟೋ ಶೂಟ್ ಮುಗೀತು. ನಾವೀಗ ಹೊರಡೋ ಟೈಮ್ ಬಂತು. ಸೊ ಈ ಫೋಟೋ ಸ್ಟುಡಿಯೋ ಬಂದು ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ಮುಂದೆ ಆಲ್ಬಮ್ ಬಂದಾಗ ಬೇಕಾದ್ರೆ ನಾನು ಅದನ್ನು ತೋರಿಸ್ತೀನಿ, ಒಂದು ವಿಡಿಯೋ ಮಾಡಿ. ಅದ್ರಲ್ಲಿ ಬೇಕಾದ್ರೆ ನಿಮಗೆ ಲೊಕೇಶನು ಡೀಟೇಲ್ಸು ಶೇರ್ ಮಾಡ್ತೀನಿ. ಅಲ್ಲಿ ವರ್ಕರ್ಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಮತ್ತು ಅಲ್ಲಿ ತುಂಬ ಟೈಮ್ ಕೊಡ್ತಾರೆ ಪಾಪುಗೆ ಕಂಫರ್ಟಬಲ್ ಆಗಲಿ ಅಂತ. ಸೊ ಅಲ್ಲಿಂದ ಫೈನಲಿ ಮುಗಿಸ್ಕೊಂಡು ನಾವು ಹೋಟೆಲ್ಗೆ ಊಟಕ್ಕೆ ಅಂತ ಬಂದು. ಇಲ್ಲಿ ಇದು ನಮ್ಮ ಏರಿಯಾದಲ್ಲಿ ಹೋಟೆಲು, ನಮ್ಗೆ ಅಲ್ಲಿ ಯಾವುದು ಬೇಡ ಅನ್ಸಿ ಮತ್ತೆ ನಾವು ನಮ್ಮ ಮನೆ ಹತ್ರ ಇರುವಂಥ ಹೋಟೆಲ್ಗೆ ಬಂದು. ಇದು ಕಾವೇರಿ ಹೋಟೆಲ್ ಅಂತ, ಅಂದರೆ ನಾನ್ ವೆಜ್ಗೆ ಬಂದಿರೋ ನಾವು. ಸೊ ಇದು ನಮ್ಮ ಏರಿಯಾದಲ್ಲಿ ಇರುವಂಥದ್ದು. ಅಂದ್ರೆ ಇಲ್ಲಿ ಎಲ್ಲ ಒಳಗಡೆ ಎಲ್ಲ ಫುಲ್ಲು ಕನ್ನಡದಲ್ಲಿ ಅಚೀವ್ ಮಾಡಿರ್ತಾರಲ್ಲ ಅವ್ರ ಬಗ್ಗೆ ಫುಲ್ಲು ಎಲ್ಲ ಡೀಟೇಲ್ಸ್ ಹಾಕಿದ್ರು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡ್ ನನ್ನ ಮಗಳು ಸೌಂಡ್ ಬರ್ತಿದೆ, ಇಗ್ನೋರ್ ಮಾಡ್ಬಿಡಿ. ಸೊ ಈ ಹೋಟೆಲ್ ನೋಡಿ ಈ ರೀತಿ ಇದೆ. ಯಾರಿಗಾರು ನಮ್ಮ ಏರಿಯಾ ಅಂದ್ರೆ ಕೆಂಗೇರಿ ಉಪನಗರ ನಾಗದೇವನಹಳ್ಳಿ ಬರುತ್ತಲ್ಲ, ಶಿರ್ಕೆ ಸೈಡು. ಸೊ ಆ ನಿಯರ್ ಬಂದ್ರೆ ಈ ಹೋಟೆಲಲ್ಲಿ ತುಂಬಾ ಟೇಸ್ಟಿ ಆಗಿದೆ ಫುಡ್ಡು. ಹೋಟೆಲ್ ಕೂಡ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ನಮ್ಮ ಕನ್ನಡದ ತರ, ಅಂದ್ರೆ ನಮ್ಮ ಕನ್ನಡದ ಬಗ್ಗೆ ತುಂಬಾ ಡೀಟೇಲ್ಸ್ ಹಾಕಿದ್ದಾರೆ. ಸೊ ನೋಡಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿತ್ತು. ಒಂದ್ಸಲ ನೀವು ಬಂದು ಟ್ರೈ ಮಾಡಿ ನೋಡಿ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನೆಲ್ಲ ನಾವು ಹೋಟೆಲಲ್ಲೆಲ್ಲ ಊಟ ಮಾಡಿ ಸೊ ನಾವು ಮನೆಗೆ ಹೊರಡ್ತೀವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹಾಗೆ ಈ ಫೋಟೋಶೂಟು ಹಾಗೆ ನಾನು ಆಲ್ಬಮ್ದೆಲ್ಲ ನಾನು ಹೇಳಿದ್ನಲ್ಲ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಆಲ್ಬಮ್ ಬಂದಾದ್ಮೇಲೆ ಆ ಆಲ್ಬಮ್ನ ತೋರಿಸ್ತಾ ನಾನು ಅದೊಂದು ಆ ಲೊಕೇಶನ್ನು ಹಾಗೆ ಅದು ಪ್ರೈಸು ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನೀವು ಬೇಕಾದ್ರೆ ಟ್ರೈ ಮಾಡಿ. ಯಾವ್ದಾರ ಬೇಬಿ ಫೋಟೋ ಶೂಟ್ ಇದ್ರೆ ತುಂಬಾನೇ ಚೆನ್ನಾಗಿತ್ತು. ಥೀಮ್ ವೈಸು ಅಷ್ಟೇ, ನಾವು ಸೆಲೆಕ್ಟ್ ಮಾಡೋ ಥರ ಇರುತ್ತೆ. ಸೊ ನಾನು 4 ಥೀಮ್ ಸೆಲೆಕ್ಟ್ ಮಾಡಿದ್ದೆ.
ಆಯ್ತು ಆಯ್ತು, ಜಾಸ್ತಿ ವಾದ ವಿವಾದ ಬೇಡ.
ಸೊ ನೀವು ಟ್ರೈ ಮಾಡಿ ನೋಡಿ, ನಾನು ಮುಂದೆ ಡೀಟೇಲ್ಸ್ ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ.
ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.